ನನಗೆ ಗೊತ್ತಿಲ್ಲ. ಇಷ್ಟತನಲ್ಲಿ ಆಗಿದ್ದೆ ಬೇರೆ, ಇಲ್ಲಿ ಆಗೋದೇ ಬೇರೆ. ಸಪೋರ್ಟ್ ಇಲ್ಲ ಭಟ್ರು. ಏ ಗಂಡ್ಮಕ್ಳು ಕಿಮ್ಮತ್ತಿಲ್ಲ ರೀ ಊರಾಗ. ಅವರ್ ನೀವಲ್ಲವ ನಮ್ಮ ಅಡಿಗೆ ಮನೆ ರೊಟ್ಟಿ ಚಪಾತಿ ಮಾಡ್ಯಾರ ಬೇಡ. 90 ಹೊರ ಗಟಾರದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡಬೇಕು ನಮಗೆ ಬೇಕ. ಸಪೋರ್ಟ್ ಇಲ್ಲ ಭಟ್ರು. ನಿಮ್ಮ ಸೌಂಡ್ ಬೆಳಗಾವಿ ವಿಧಾನಸಭೆ ಕೇಳ್ಬೇಕು, ಇದಕ್ಕೆ ಎಲ್ಲ ಮುಂದೆ ಕೇಳ್ಬೇಕು. ರೆಡಿ ಇರಲ್ಲ? ಒಲ್ಲಿ ಗಣಮಕ್ಕ ಜಾಡ್ಸುದು ಹಾಸುದು ಹಚ್ಚುದು. ನಾ ಜಾಡಸರ್ವ ಜಾಡಸರ್ವ ಸ್ಟಾರ್ಟ್. ಯಪ್ಪ, ನೀ ಒಂದ್ ಕೆಲಸ ಮಾಡಪ್ಪ, ನೀ ಒಂದ್ ಅರ್ಧ ತಾಸು ಕರೆಂಟ್ ಹಿಡ್ಕೋದನ್ನ. ಬದುಕಿದ್ದಿ ಅಕ್ಕಿ ಬಾಜುಕ್ ಬಂದಿದ್ರ ಬದುಕ್ಲಿಕ್ಕೆ ನಾನು ಬಾಜುಕ್ ನಿಂದ್ರ ಇಲ್ಲ. ಇದು ತೋ ಹಿಡಿ. ಈ ಇದು ಕೈ ಏನ್ ಮಾಡಿ ಇದು ಕಡ್ರಿ, ಭೂಮಿ ಮ್ಯಾಗ ಬದುಕೋದಿಲ್ಲ. ಹಾ, ಅಟ್ಟು ಸಪೋರ್ಟ್ ಇದ್ರಪ್ಪ. ಒಲ್ಲಿ ಗಣಮಕ್ಕ ಜಾಡ್ಸುದು ಹಾಸುದು ಹಚ್ಚುದು ಸ್ಟಾರ್ಟ್. ರೆಡಿ? ಹಾ, ಜಾಡಿಸು. ನಾ ಜಾಡಸಲ್ವ ಜಾಡಸಲ್ವ ಏನು ಯಪ್ಪ, ಹಾವೇರಿ ಜಿಲ್ಲೆ ಒಳಗೆ ಗಣಮಕ್ಕಳ ಕಿಂಬಲ್ ಕೈ ನೀವು ರೆಡಿ ಇರಲ್ಲ? ಹಾ, ಜಾಡಿಸು. ಎಬಸ್ ಎಬಸ್ ಎಬಸ್. ಏನ್ ಎಬ್ಸ ವಯಸ್ಸರ್ ವಯಸ್ಸು ಎಬ್ಸುದ್ ನಂದ ಈ ವಯಸ್ಸಾಗ ಏನ್ ಎಬ್ಸ ಕಾಕ? ಹಾ, ಈಗ ಒಂದಲ್ಲ ಇಬ್ರ ಇಬ್ರು ಲೇಡೀಸ್ ಸಿಂಗರ್ ಕರೆಸ್ತವ. ನಾನು ಒಟ್ಟು ಸಪೋರ್ಟ್ ಮಾಡಿದ್ರಲ್ಲಪ್ಪ. ಓಕೆ, ಚೆಕ್ ಮೇಡಮ್ ಅವ್ರ ಕೈ ಮೈಕ್ ಕೊಡ್ರಿ, ಇಬ್ಬರ ಕೈ ಬರ್ರಿ. ಅಯ್ಯ ಮೈಕಲ್ ಜಾಕ್ಸನ್ ಮರಿ ಮೊಮ್ಮಗ XXX Ram 8 10 more ಕಟಾರಟ್ಟಿ ಕಮ್ಮ ಬರ್ಬರೈತ್ಲ ಸೌಂಡ ಏನಿದ್ದು ಕಳಿದ ಸಂಬಂಧ.
ಹಾ, ಹಲೋ ಹಲೋ ಹಲೋ. ಹಾ, ಏನ್ ಹೇಳ?
ಅಣ್ಣ ಅನ್ಬ್ಯಾಡ್ಡಿ. ನಮ್ಮ ಜಗತ್ತಲ್ಲಿ ಪದ ಕೇಳೋದು ಅಣ್ಣ ಅಂದ್ರೆ ಒಟ್ಟ ನಮ್ ಕಿವಿ ಕೇಳುದಿಲ್ಲ.
ಏನನ್ಬೇಕು? ನಾನು ಅಣ್ಣ.
ಹೌದಿಲ್ಲ ಕಾಕ? ಅಲ್ಲಿ ಮಾವ ಅನ್ಬೇಕಂತ ನಾವು.
ಹೌದಾ?
ಅಣ್ಣ ಅಟೋ ಸಪೋರ್ಟ್ ಇದ್ರಲ್ಲ.
ಹಾ.
ತಮ್ಮ.
ಅಕ್ಕಾರ ಸಪೋರ್ಟ್ ಅದ್ರಿಲ್ಲ ನಮ್ಗ? ಹಾ, ನೋಡ್ರಿ.
ಇಲ್ಲೇ ಹೆಂಗೈತಪ್ಪ ಅಂತಂದ್ರ, ಈಗ ಹೆಣ್ಮಕ್ಳ ಚಪ್ಪಾಳೆ ಬಾರಿಸ್ತಾರ.
ಹಾ.
ಹೆಣ್ಮಕ್ಳ ಚಪ್ಪಾಳೆ ಬಾರಿಸುತ್ತ ಯಾರ ಗಂಡ್ಮಕ್ಳ ಚಪ್ಪಾಳೆ ಬಾರಿಸಿರಿ? ಆಹಾ, ಒಳ್ಳೆ ಗಂಡ್ಮಕ್ಳ ಜಾಡ್ಸುದು ಹಾಸುದು ಹಚ್ಚುದು ಸ್ಟಾರ್ಟ್. ಚೆಕ್.
ಸರ್
ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳೆ ಬಾರ್ಸಕತ್ತ ಸ್ಟಾರ್ಟ್. ಓಕೆ, ಹಾ ಹಾ.
ಓಕೆನಾ? ತಾಯಂದ್ರ, ನಮ್ ಮರ್ಯಾದೈತ್ರಿ, ಮತ್ತ ನೀವು ಅದು ಕಳಿಬ್ಯಾಡ್ರಿ. Ready, 1 2 3 start. Wow, thank you.
ಯಾವ ಮುಚ್ಚಿರ್ಲಿ ಅವನ. ಏ ಕಾಕ, ಹೋಗ್ಕೊಳಕತ್ತಿ, ನೀ ಯಾಕೆ ಬಾರ್ಸಾಕತ್ತಿ? ಹೋಯಪ್ಪ.
ಇರ್ಲಿ ಇರ್ಲಿ.
ಹಾ, ನಮ್ಮ ಸೌಂಡ್ ಚೆಕ್ ಮಾಡು ಸ್ಟಾರ್ಟ್.
ಹಾ, ಓಕೆ ಓಕೆ.
ರೆಡಿ?
ಹಾ.
ಹಾ, ಜಾಡಿಸು. ಎಬಸ್ ಎಬಸ್ ಎಬಸ್. ಅವ್ರು ಇನ್ನೊಂದು 10 ನಿಮಿಷ ಬಿಟ್ರೆ ಸಾಕ, ಅವ್ರು ಹೆಂಗೆ ಚಲೋ ಕಾಯಿ ನಮ್ಮ ಪಾದಯಾತ್ರೆ ಬಂದ್ಬಿಡ್ತಾರ ಅವ್ರು.
ಎಬ್ಸ. ಹಾ.
ಹೌದಾ ಕಾಕ?
ಎಬ್ಸ್.
ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸ್ ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಎಲ್ಲಿ ಕಟ್ಟೀನಿ? ನಾ ಬಂದಿದಿ.
ಯವ್ವ, ನೀ ಲಕ್ಸರ ಹಚ್ಚು ಡವರ್ ಹಚ್ಚ, ಮೊದಲ ಬಚ್ಚಲಾಗಿನ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲಿ.
ಏ, ಏಯ್, ನೀ ಎಲ್ಲಿ ಮಾಡ್ತಿ ಜಳಕ?
ನಾವು ಗಟಾರ ಅಂಗಡಿ ಮಾಡ್ತಾವ.
ಎಲೆ?
ಗಟಾರದ ಅಂಗಡಿ, ಹೌದಲ್ಲ ಕಾಕ?
ಆ ಕದಕ್ಕ ಚಿಲಕ ಹಾಕ್ಸುದ್ ಫಸ್ಟ್ ನೀ ಕಲಿ.
ಯವ್ವ, ನಾವು ಕುಡ್ದಿರ್ತಾವ, ಯಾಕೆ ಹಂಗೆ ಹಾಕೋದು ಚಡ್ಡಿ ಹಂಗೆ ಅರಿವಿಲ್ಲ ಅಂತ ಗಟಾರದ ಅಂಗಡಿ ನೋಡ್ಬೇಕು ನಾವು, ಹೌದಾ ಕಾಕ? ಸೌಂದರ್ಯ ಸಾಬೂನು ನಿರ್ಮಾ. ಆಹಾ, ಅವ್ನು ಜಲ್ ವರ್ಷ ಅವು ಕುಡಿ ಅಲ್ಲಿ ಒಮ್ಮೊಮ್ಮೆ ಇಲ್ಲೇ ಐತಿಲ್ಲ, ಆಧಾರ್ ಕಾರ್ಡ್ ಐತೆ.
ನಿಮ್ಮಪ್ಪ ಮಾಡಿದ ಕರ್ಮ.
ಈ ಸೌಂದರ್ಯ ಸಾಬೂನು ನಿರ್ಮಾ ಅಂಟಿ ತೊಳಿತಾರಿ ತೊಳಿತಾರಿ ತೊಳಿತಾರಿ, ನಿಮ್ಮ ಸಾಬೂನ್ ಸೋಪ್ ಸ್ಲೋನಾ?
ಆ.
ಆ.
ಏನ್ ತೊಳಿಬೇಕಾ? ಏನ್ ತೊಳಿಬೇಕಾ?
ತಡಿ ಅಣ್ಣ, ಒಂದ್ ನಿಮಿಷ. ಒಟ್ಟು ಸೈಲೆಂಟ್, ಒಟ್ಟು ಸೈಲೆಂಟ್.
ಏ ಏ, ಏ, ಇಲ್ಲ ಇಲ್ಲ.
ಇಂಪಾರ್ಟೆಂಟ್, ಒಟ್ಟ ಮಾತಾಡ್ಬೇಡ್ರಿ ಅಣ್ಣ. ಲಕ್ಷ ಕೊಟ್ಟು ಕೇಳ್ರಿ, ಇಂಪಾರ್ಟೆಂಟ್ ಹುಡುಗರಿಗೆ. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತೆ?
ಏನಾಕೈತಿ?
ಅಲ್ಲಿ ನೋಡ್ದ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತೆ? ನಾ ಅಂತ ಸನ್ನಿ ನೆನಪಾಕತ್ತ ಅವಂಗ. ಏನ್ ಹೋಗ್ ಕಾಕ?
ಏನಾಕೈತಿ ಹತ್ತು ಹುಡುಗರಿಗೆ?
ತಡಿ ತಡಿ.
ಆ ಫೋನಿನ ಮೇಲೆ ಜೊಲ್ಲು ಸೋರಿ ಸೋರಿ ಸೋರಿಸಿ ಸ್ಕ್ರೀನ್ ಹಾಳಾಕತಿ.
ಅಲ್ಲ, ತಡಿ ತಡಿ ಅಣ್ಣ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತೆ? ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕತಿ. ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರೆ 20 ಹುಡುಗರು ಜೀವನ ಹಾಳಾಕೈತೆ, ಹೌದು?
ಅಯ್ಯ,
ಚಾಲಿಸು. ಅಲ್ಲ, 10 ರೂಪಾಯಿ ಕೊಟ್ಟು ಪೇರೋಲ್ ಲಿಪ್ಟಿಕ್ ಹಚ್ಕೋರ್ಗೆ ಇಟ್ಟು ಸೊಕ್ಕಿರ್ಬೇಕಾದ್ರ, 10 ರೂಪಾಯಿ ಕೊಟ್ಟು ಪೇರೋಲ್ ಲಿಪ್ಟಿಕ್ ಹಚ್ಕೋರ್ಗೆ ಇಟ್ಟು ಸೊಕ್ಕಿರ್ಬೇಕಾದ್ರ, 2.5 ಲಕ್ಷ ರೂಪಾಯಿ ಕೊಟ್ಟು ಬುಲೆಟ್ ಗಾಡಿ ಬೇಕಾ, ಪಲ್ಸರ್ ಗಾಡಿ ಬೇಕಾ ರಂದ್ರ ಸೊಕ್ಕಿರ್ಬಾರ್ದ, ಹೌದು? ಚಾಲಿಸು.
ಮನೆ ಹಾಳ್ ಮಾಡ್ರು, ಹಾಳ್ ಮಾಡ್ರಿ.
ತಡಿ, ಹಿಡಿ.
ಇರ್ಲಿ ಇರ್ಲಿ, ಸಮಾಧಾನ ಸಮಾಧಾನ ಸಮಾಧಾನ.
ಅವ್ ಬ್ಯಾಡ ಬ್ಯಾಡ ಕಾಕ.
ಇರ್ಲಿ ಇರ್ಲಿ, ಸಮಾಧಾನ.
ಅಣ್ಣ, ಇನ್ನೊಂದ್ಸಲ ಹೊಳೆ ಬರ್ಲಿ ಬೇಡ, ಸಪೋರ್ಟ್ ಅಟ್ರು. ಏನಪ್ಪಾ ವಿಶೇಷ ಅಂತಂದ್ರ, ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ತಾನ ಅಂದ್ರ ನಮ್ಮಪ್ಪ ಆ ಹಾಡ ಬಂದ್ರ ಹಾಡ ಹಾಡ್ತಾನ. ಹಾಡ ಹಾಡಿದ್ಕಿವ್ರು ಏನಾರ ಹಾಡ ಹಾಡ್ರಪ್ಪ ಅಂತಂದ್ರ ನಾನು ಪಗಾರ ಬಿಟ್ಟು ಕೊಡ್ದೆ, ಸಪೋರ್ಟ್ ಅಟ್ರು ಅದಿಲ್ಲ.
ಹಾ, ಹಾಡ.
ಓಕೆ, ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದ. Thank you.
ಹಾ.
ಏ ಒಂದ್ಸಲ ಜೋರಾಗಿ ಚಪ್ಪಾಳೆಗಳ ಬರ್ರಿ. ಬಹಳ ಅದ್ಭುತವಾಗಿ ನಿಮ್ಮನ್ನ ನಗೆಗಡಲಲ್ಲಿ ತೇಲಿಸಿರುವಂತಹ ಉದಯ ಕಾಮಿಡಿ.
ವಾ ವಾ, ನಮ್ಮ ಧಾರವಾಡ ಕೇಳಿಸ್ತದ.
ಇದೇನದು ಧಾರವಾಡ ಕೇಳಿಸೋದಲ್ಲ, ನೀವು ಮೊದಲ ರೊಟ್ಟಿ ತಟ್ಟಿದ ಮಂದಿ ಇವ್ರು.
ಕೈ ಮೆತ್ತಗಿರ್ತಾವ.
ಕೈ ಮೆತ್ತಗಿರ್ತಾವ, ಅಟ್ಟ ಸೊಳ್ಳ ಇರಂಗಿಲ್ಲ, ಹೌದಿಲ್ಲ? ಈಗ ನಿಮ್ಮದು ರೊಟ್ಟಿ ತಟ್ಟಿದ ಕೈ ಆತು. ಆ ರೊಟ್ಟಿ ತಟ್ಟೋದಕ್ಕ ಗಟ್ಟಿಯಾಗಿ ಹಿಂದೆ ನಿಂತಂತ ಕೈ ನಮ್ಮ ಹುಡುಗರ ಚಪ್ಪಾಳೆ. ಇದ್ದಂಗತಿ ಇದ್ದಂಗ ತೃಪ್ತಿ.
ಗಂಡಸರು ಯಾವಾಗ್ಲೂ ಬಿರುಸಿರ್ತಾರ್ರಿ, ಹೆಣ್ಮಕ್ಳು ಯಾವಾಗ್ಲೂ ಮೆತ್ತಗಿರ್ತಾರೆ. ಚಪ್ಪಾಳೆ ತಟ್ಟುವಾಗ ಅವ್ರು ಮೆತ್ತಗ, ಮನ್ಯಾಗ ಗಂಡನ್ ತಟ್ಟುವಾಗ ಹೌದಿಲ್ರಿ?
ಅಂದ್ರ ನೀವು ಹೆಚ್ಚು ಕಡಿಮೆ ಗಂಡನ ತಟ್ಟುವಂತ ಕೆಲಸ. ಏ ಒಂದು ಏ ಬಹಳ ಒಳ್ಳೆ ಕೆಲಸ ಆತಿಲ್ಲ. ಏನು ಗೊತ್ತನ, ಆಕ್ಚುಲಿ ತೃಪ್ತಿ ಬಹಳ ನೆನಪು ಮಾಡಿಕೊಟ್ಲು. ಆಕ್ಚುಲಿ ಒಂದು ತೃಪ್ತಿ ಗಂಡು ಹುಡುಕಾಡಕತ್ತೀವ್ರಿ ನಾವು. ಈಗ ಗಂಡ ಎಲ್ಲಿ ಸಿಗ್ಲಿಲ್ಲ. ಏ ಎಲ್ಲೋ ಅದು? ಏ ಏ ಬರ್ಲಿ ಅಲ್ಲಿ. ಏ ಬಾ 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 ಬೈಲ್ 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 ಬೈಲ್. ಹಾ, ಇಲ್ಲೇನಂದ್ರಿ ಇಲ್ಲೇನಂದ್ರಿ? ನಿನ್ನ ಹೆಸರೇನ?
ಪ್ರೀತಮ್ಮ.
ಆ
ಪ್ರೀತಮ್.
ಪ್ರೀತಮ್ ಅಲ್ಲಿ ನೋಡಲ್ಲಿ, ಪ್ರೀತಿ ಮಾಡ್ತೀಯನ?
ಈಗ ಎರಡನೇ ಸಲ ಅವ್ನು.
ಏ ನೀವು ಒಂದ್ ನಿಮಿಷ ಬಾಯಿಲಿ ಕುಂದ್ರ, ಬಾಯಿಲಿ ಗಪ್ ಗಡದ ಬಾಯಿಲಿ. ಇಬ್ರು ಸೇಮ್ ಸೇಮ್ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ಗಳು. ಕರ್ಮವ ಕುಂತ ಉಂಟ್ಲ ಹಸಿಮನೆ ಕುಂತಂಗ. ಏ ಕೇಳಿಲ್ಲಿ, ಏ ಪ್ರೀತಮ್ ಪ್ರೀತಮ್ ಹುಡುಗಿ ಹೆಂಗದ?
ಹಾ. ನೀ ಪ್ರೀತಮ್ಮ ನಾ ತೃಪ್ತಿ, ನೀ ಪ್ರೀತು ನಾ ತೃಪ್ತಿ.
ಹೇಳ, ಹೆಂಗದ ಹುಡುಗಿ?
ಮಸ್ತದಲ್ಲ. ಮಸ್ತದಾಳ.
ಮತ್ತದಳ ಮಾಡ್ಕೊಂತೇನ? ಮಾಡ್ಕೊಂತಿ?
ನೀನೇನ್ ಅಲ್ಲ, ನೀನೇನ್ ಸೊಂಟ ಕಟ್ಕೊಂಡ್ ಅಡ್ಡಾಡ್ಲ ನಾನು?
ಮಾಡ್ಕೊಂತಿ ಅಲೆ?
ಮಾಡ್ತಂತಾನೆ. ನಾನು ಮಾಡ್ಕೋತಾನಂತ್ರಿ, ಇವನೇನ್ ಸೊಂಟ ಕಟ್ಕೊಂಡ್ ಅಡ್ಡಾಡ್ಲ ನಾ ಊರೂರೇ?
ಆ ಈಗ ಒಂದು ಕೆಲಸ ಮಾಡ್ತೀನಿ, ಬಾರೋ ಇಲ್ಲಿ. ನಿನಗೆ ಕುಂದ್ರದ್ ಬೇಡ, ಮ್ಯಾಗ ತಗೋತೀನಿ ನಾನೇ. ಆ ಶಬಾಷ್. ಈಗ ತೃಪ್ತಿ ಬಗ್ಗೆ ನೀ ಮಾಡ್ಕೊಂತೀಯ ಅಂತ ಹೇಳಲ್ಲ, ಮಾಡ್ಕೊಂಡ್ಮೇಲೆ ಹೆಂಗ ಮಾಡ್ತಿ ಜೀವನ?
ಈಗ ಹೆಂಗ್ ಮಾಡಕತ್ತಾನೆ ಹಂಗ.
ಏ ಬಚ್ಚಣ್ಣ ಬಾಯ್ಲಿ, ಬಾ ಮಾಳು ಬಾಯ್ಲಿ, ಇದು ಸೊಳ್ಳೆ ಬೀಜ ಬಾಯ್ಲು ಬಾಯ್ಲಿ.
ಅಣ್ಣ, ಅವ್ನ್ ಯಾರೋ ಲವರ್ ಅಂತಾಳ.
ಈಗ ಒಂದ್ ಕೆಲಸ ಮಾಡೋಣ.
ಹಾ ಅಣ್ಣ.
ಈಗ ಪ್ರೀತಮ್ ಅವರು ಮದುವೆ ಮಾಡ್ಕೊಂಡ ಮೇಲೆ ಈಗ ಈಗ ಹೆಂಗ ಅಂದ್ರೆ ಡ್ಯಾನ್ಸ್ ಹೆಂಗ್ ಕುಣಿತೀರಿ ಹಂಗ ಕುಣಿಯೋದಂಗ ಆಯ್ತು, ಹೌದಲ್ಲ? ಮದುವೆ ಅಂದ್ರೆ ಏನಪ್ಪಾ?
ಗಂಡ ಹೆಂಡ್ತಿ.
ಬರಬ್ಬರಿ, ಅವ್ನಿಗೆ ಏನು ತಿಳಿದೈತೆ ಹೇಳೋಣ. ಮದುವೆ ಅಂದ್ರೆ ಗಂಡ ಹೆಂಡತಿ, ಹೌದಲ್ಲ? ಮದುವೆ ಮಾಡ್ಕೊಂಡು ನೀನ್ ಏನ್ ಮಾಡ್ತಿ ಮತ್ತ?
ಏನ್ ಮಾಡಕ್ಕು? ಏನ್ ಮಾಡಕ್ಕು?
ಏನ್ ಮಾಡ್ತೀವೋ? ಸಾಲಿ ಕಲಿತೀಯ ನೀನು ಮುಂದೆ?
ಸಾಲಿ ಕಲಿತಾನೆ, ಡ್ಯಾನ್ಸ್ನ ಮಾಡ್ತಾನೆ.
ಯಾರ ಜೊತೆಗೆ?
ಮತ್ತೆ ನಾನು ಕಟ್ಕೊಂಡಿರ್ತಾನಂದ್ರ ನಾನು ಕೂಡ ಮಾಡ್ಬೇಕವ ಡ್ಯಾನ್ಸ್.
ಅಲ್ಲವ. ಈಗ ಬಸಣ್ಣ ಒಂದೇನೋ ಸ್ಪೀಚ್ ಮಾತಾಡ್ತೀನಿ, ಏನಾರ ಮಾತಾಡ್ತಿ? ಮಾತಾಡ್ತಿ? ಏ ಮಾತಾಡು ಮಾತಾಡು. ಎಸ್.
ತಂದನ ಕರೆ ಸಾಕಾರ, ತಾಯಿನ ಕರೆ ಮಮಕಾರ, ಮಗನ ಕರೆ ಚಮತ್ಕಾರ. ನಿಮ್ಮ ಎಲ್ಲರಿಗೂ ನನ್ನ ನಮಸ್ಕಾರ.
ನಮಸ್ಕಾರ.
ಪುರುಷರಿಗೆ ಪಾದ ನಮಸ್ಕಾರ, ಮಹಿಳೆಯರಿಗೆ ಮಮತೆ ನಮಸ್ಕಾರ, ಮಕ್ಕಳಿಗೆ ಮುದ್ದಾದ ನಮಸ್ಕಾರ. ನಮ್ಮೂರು ನಿಮ್ಮೂರು ಬಂದೇನೆ, ಅದಕ್ಕೆ ನಂದೆಲ್ಲರಿಗೂ ನನ್ನ ನಮಸ್ಕಾರ.
ಎಲ್ಲರಿಗೂ ಹೋಲ್ಸೇಲ್ ಆಗಿ ನಮಸ್ಕಾರ ಹೇಳಿ ನಾವ.
ನನ್ನ ಹೆಸರು ಪ್ರೀತ, ನನ್ನ ತಂದೆಯ ಹೆಸರು ದೇವಪ್ಪ, ನನ್ನ ತಾಯಿಯ ಹೆಸರು ದೇವಕ್ಕ. ನಮ್ಮ ಅಡ್ರೆಸ್ ಕಬ್ಬೇರಳ್ಳಿ, ನಮ್ಮ ಜಿಲ್ಲಾ ಗದಗ, ನಮ್ಮ ಪೋಸ್ಟ್ ಕೋಗ್ನೂರು, ನಮ್ಮ ತಾಲೂಕು ಶಿರಹಟ್ಟಿ, ನಮ್ಮ ಜಿಲ್ಲಾ ಗದಗ, ನಮ್ಮೂರು ಗೋವನಕೊಪ್ಪ. ಮಾಚಬೆ ತಾರಾಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ಕೊಡುವಷ್ಟು ಸತ್ಯಾನ ನನಗ ಎಲ್ಲೇ ಕತ್ತಲೆ ಮಾಡುವ ಅಧಿಕಾರ ಇರೋದು ನಮಗ. ಈ ಮಗಳ ಎತ್ತಕ್ರೆ ಕನ್ನಡಿಗರ ಮಾನಾಭಿಮಾನ ನಿಮ್ಮಂತ ಕಜ್ಜಿನ ಗೊತ್ತೈತೆ.
ಶಬಾಷ್.
ಇದಕ್ಕೆ ಎಚ್ಚರ ಕೈಗಳ ಬೀಳತ್ತೆ, ಅಂಜಿಕೆ ಮುರಿದ ನಾಡತ್ತೆ, ಕತ್ತೋರ ದೇಶ ಸ್ವಾಭಿಮಾನದ ಗೂಡತೆ. ಇಂಥ ನಾನಾಗ ಈ ಜಗಗಳ ತೋರಿಸ್ತೆ. ಬದುಕಾಸೆ ನಿಮ್ಗಿದ್ದಂಗಿಲ್ಲ, ನಿಮ್ಮ ಆಸೆ ನನಗೆ ಇಲ್ಲ. ಜೈ ರಾಯಣ್ಣ.
ಶಬಾಷ್ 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 ಶಬಾಷ್. ಏ ಹುಲಿ ಹುಲಿ ಹುಲಿ. ಏಯ್, ಎಲ್ಲೋ ಇದ್ದು ಇಟ್ಟತಕ್ಕ ನಮ್ಮ ಜೀ ಕನ್ನಡದವ್ರಿಗೆ ಕಂಡಿಲ್ಲ ಅಂತ ಕಾಣತ್ ನೀನು. ಖಂಡಿತವಾಗಿ ನೀ ಜೀ ಕನ್ನಡಕ್ಕೆ ನಿನಗ ಖಂಡಿತವಾಗಿ ಕಾಣತ್ತದ, ಹೌದಲ್ಲ? ಏ ಸೂಪರ್ ಮನ್ಸಲ, ಜೋರಾದ ಚಪ್ಪಾಳೆಗಳು ಬರ್ಲಿ. ನಾ ಏನೋ ಇದು ಮೆಣಸಿನಕಾಯಿ ಅನ್ಕೊಂಡಿದ್ದೆ, ಸ್ಟ್ರಾಂಗ್ ಬ್ಯಾಡಗಿ ಮೆಣಸಿನಕಾಯಿ ಐತಿದು. Thank you. Next ಮತ್ತೆ ಇನ್ನೊಂದು ಅವಕಾಶ ನಿನಗೋಸ್ಕರ ಕೊಡ್ತೀನಿ. ಓಕೆ, ಬನ್ನಿ, ಜೋರಾದ ಚಪ್ಪಾಳೆಗಳು. Preetham, super super super, thank you. ಹಾ, thank you, ಧನ್ಯವಾದಗಳನ್ನು ಹೇಳ್ತಾ.